ನೋಡಿದು ಶ್ರೀನಗರದಲ್ಲಿರುವಂತ ದಾಲ್ ಲೇಕ ಇದು ಈ ಕಡೆ ಇದು ದಾಲ್ ಲೇಖಲ್ಲಿ ದಾಲ್ ಲೇಖಲ್ಲಿ ನಾವೀಗ ಬೋಟಿಂಗ್ ಹೋಗ್ತಾ ನೋಡಿ ಒಟ್ಟು ನಾವು ಮೂರು ಬೋಟಲ್ ಹೋಗ್ತಾ ಇದೀವಿ ನೋಡಿದ ನೋಡಿ ತುಂಬ ಚೆನ್ನಾಗಿದೆ ಇದು ಶ್ರೀ ಶ್ರೀನಗರ ಏನಿದೆ ಅದು ಸುತ್ತ ಫುಲ್ ಕವರ್ ಆಗುತ್ತೆ ಇದು ಏ ಪ್ರಕಾಶ ಇಲ್ಲಿ ನೋಡ ಇಲ್ಲ ಇಲ್ಲಿ ಬಿಡೋ ಪರ್ದೆ Hey, सिद्धू <laughs> ah. ah. okay. सर पूरा ओके

वो इधर लेक में रहने वाला को सबको भी इधर ही फैसिलिटी रहता है हाँ सर जी हाँ जिसे हमारे घर में बाइक है आना जाना उसमें होता है इधर बोट छोटे छोटे बोट रहता है आना जाना उसमें होता है उधर बाइक हाँ। सभी ये हुआ है कार नहीं अंदर आइलैंड किधर है हम जाएंगे ना अभी हाँ वही आइलैंड का ओके ओके ये फिर ये दस लाख पचास आदमी रहता ना वो बर्फ का टाइम में कैसा करता है पूरा पूरा आइलैंड ಫೋನ್ ಪೇ ನಲ್ಲಿ ನಾನ್ನೂರ ನಲ್ವತ್ತು ರೂಪಾಯಿ ಸ್ವೀಕರಿಸಲಾಗಿದೆ ಸ್ವೀಕರಿಸಲಾಗಿದೆ फिर पानी गलीज का क्लीन क्लीन भी करता है क्लीन करते हैं ना गवर्नमेंट के मशीन है नहीं इधर मशीनें लगे हुए हैं सर आगे लगे हुए हैं कितना मशीन डाल को है एक सर आपने वो देखा गुलगुल से गुलफार्म सीरियल हां वो बोट है उधर गुलफार्म वाह सीरियल सीरियल गुलफार्म सीरियल वो, हाँ। गुल वो बोट है सर वो वीडियो कॉल पे कोई हां गुलफार्म वो गुलफार्म

ಹೈಯೆಸ್ಟ್ 15000 15000 ರೂಪಾಯಿ ವರೆಗೂ ಇಲ್ಲಿ ಬೋಟ್ ನಲ್ಲಿ ರೂಮ್ ಒಂದು ರೂಮ್ not a boat room per room डबल डबल ಕಟ್ ಸಿಂಗಲ್ ಬೆಡ್ डबल ಆ 6000 ರಿಂದ 15000 ರೂಪಾಯಿ ವರೆಗೂ ಒಂದು ರಾತ್ರಿ ಸ್ಟೇ ಮಾಡೋದಕ್ಕೆ ಇದೆ ಟೋಟಲ್ 15000 ರೂಪಾಯಿ ಇದೆ 12 ಬ್ಯಾಗ್ उसको उधर से लेके आने का जाने का होटल शिकार में होता है उनका हां हां ಯಾ ಯಾ ನೋಡಿ ಇಸ್ ಎ ಟೋಟಲ್ ಟೋಟಲ್ ದಾಲ್ ಲೇಕ್ ಮೇ ಕಿತ್ನಾ ವೋಟ್ ಹೈ ಇಸ್ ವಾಲಿ ದಾಲ್ ಲೇಕ್ ಮೇ ಹೈ 1200 ಇಸ್ ವಾಲಿ ದಾಲ್ ಲೇಕ್ ಮೇ 1200 ಅನದರ್ ಲೇಕ್ ಇಸ್ ದಿಗಿನ ಲೇಕ್ ಆ उसमे है वो भी 700 कितनी थी वो तुम्हारा लंबा है बहुत ओके ओके ई ದಾಲ್ ಲೇಕ್ ಅಲ್ಲಿ 1200 ವೋಟ್ ಕೋಳಿದೆ ಒ ಚೋಟಾ ಬಡಾ ಸಪಿ ಮಿಲಾಕೆ ಸವಿ ಮಿಲಾಕೆ 1200 ಇದೆ ಕರೆ ಇವತ್ತು ತುಂಬಾ ಬಿಸ್ಲಿ ಇದೆ ಇಲ್ಲಿ ಕಾಶ್ಮೀರದಲ್ಲಿ ಈವಳಾ ಗ್ಲೋಬಲ್ ವಾರ್ಮಿಂಗ್ ಆಗಿರೋದಕ್ಕೋಸ್ಕರ ಇದು ಗ್ಲೋಬಲ್ ಹೀ ಹೋಗೇನ ಚೇಂಜ್ ಸರ್ ಬರ್ನಾ ಇತ್ನಾ ಟೆಂಪರೇಚರ್ ನೈ ಇತಾಯಿದಾ ಈ ಸಲ ತೋ 38 ಹೋಗೈ ಹಾ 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 ಅಬೇ 31 ହୋತಾತೋ ದೊ ಬಾರೀಶ ಆತ ಹಾ ಅಬಿ 38 ಹೋಗೈತೆ ಬಾರೀ ಶಾಯ್ ತಡೀಗ 38 ಡಿಗ್ರಿ ಟೆಂಪರೇಚರ್ ಆದ್ರೂನು ಮಳೆ ಬರದಿಲ್ವಂತ ತುಂಬಾ ಚೆನ್ನಾಗಿದೆ ದಲ್ಲೆಕ್ಕು ಕದಿ ಜಾತಾನಾ ಪೋಸ್ಟ್ ಆಫೀಸ್ ಈವಳಾ ಬಿಟ್ ವೈಟ್ ವೈಟ್ ನೋಡಿ ಅದು ಪೋಸ್ಟ್ ಆಫೀಸ್ ಹಾಂ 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 ಹಾ ಏ ನೋಡಿ ಇದು ಏನಿದೆ ವೈಟ್ ವೈಟ್ ಇರೋದು ಪೋಸ್ಟ್ ಆಫೀಸ್ ಸರ್ಜಿ ಮಡಲ ಅಪ್ದ ಲೇಕ್ ನೋಡಿ ಇದು ಐಲ್ಯಾಂಡು ನೆಹರು ಗಾರ್ಡನ್ ಇದು ಐಲ್ಯಾಂಡ್ ಇದು ದಾಲ್ಯಕಲೆ ಏ ಇಲ್ಲಿ ಮನೆಗಳಿದೆ ವಾಸ ಮಾಡ್ತಾರೆ ಹೋಟೆಲ್ಗಳಿದೆ ಲಾಡ್ಜು ಮತ್ತೆ ಎಲ್ಲ ಐಟಮ್ ಇದ್ರೊಳಗೆ ಬೋಟಲ್ಲೇ ಮಾರ್ತಾರೆ ನಾವು ಹೆಂಗೆ ಮಕ್ಳಿಗೆ ಸ್ವಿಮ್ಮಿಂಗ್ ಕಳಿಸ್ತೀವಿ ಅವ್ರಂಗೆ ಬೋಟ್ ಇಲ್ಲಿ ಮಕ್ಳಿಗೆ ಫಸ್ಟು ಇಲ್ಲಿ ಏನು ವಾಸ ಮಾಡ್ತಾರೆ ಅವ್ರಿಗೆ ಸ್ವಿಮ್ಮಿಂಗ್ ಕಳಿಸ್ತಾರೆ ಆಮೇಲೆ ಬೋಟ್ ಓಡಿಸೋಕೆ ಕಳ್ಸಿಬಿಡ್ತಾರೆ ಚಿಕ್ಕ ಚಿಕ್ಕ ಮಕ್ಳುಗೂ